ಕರ್ನಾಟಕದಲ್ಲಿ ಜಾರಿಯಲ್ಲಿರುವ ಗ್ಯಾರಂಟಿ ಯೋಜನೆಗಳಿಗೆ, ಅದರಲ್ಲೂ ಮುಖ್ಯವಾಗಿ ಗೃಹಲಕ್ಷ್ಮಿ ಯೋಜನೆಗೆ ಖರ್ಚಾಗ್ತಾ ಇರುವಂತಹ ಹಣದ ಹೊರೆಯನ್ನ ತಗ್ಗಿಸಿಕೊಳ್ಳೋಕೆ ರಾಜ್ಯ ಸರ್ಕಾರ ಈ ಪ್ಲಾನ್ ಮಾಡಿದ್ಯಾ? ರಾಜ್ಯ ಸರ್ಕಾರಗಳ 5 ಮಾನದಂಡಗಳ ಆಧಾರದ ಮೇಲೆ ರದ್ದತಿ ಮತ್ತು ಪರಿಷ್ಕರಣೆಗಳು ನಿರಂತರವಾಗಿ ಆಗ್ತಾ ಇರಬೇಕು ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಮಾಸಿಕ 10,000 ಮೀರಿ 11,000ಕ್ಕೋ 12,000ಕ್ಕೋ ಹೆಚ್ಚಾಗಿರಬಹುದು. ಸಿಗ್ಬೇಕಾದವರಿಗೆ ಅಂತ್ಯೋದಯ ಮತ್ತು BPL ಕಾರ್ಡ್ಗಳು ಸಿಗುವಂತಾಗಬೇಕು. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಕಳೆದ ಒಂದು ತಿಂಗಳಿಂದ ಪಡಿತರ ಚೀಟಿ ರದ್ದು ವಿಚಾರ ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚು ಚರ್ಚೆಯಾದಂಥ ವಿಷಯ. ವಿಪಕ್ಷಗಳಾದಂಥ BJP ಮತ್ತು JDS ನಾಯಕರು ರಾಜ್ಯ ಸರ್ಕಾರದ ವಿರುದ್ಧ ಟೀಕಾಸ್ತ್ರಗಳ ದಾಳಿಯಲ್ಲಿ ನಿರತರಾಗಿದ್ದಾರೆ. ಆದರೆ ಸರ್ಕಾರದ ಒಳ ಕಾರ್ಯಾಚರಣೆಯಲ್ಲಿ ಕೇಂದ್ರ ಸರ್ಕಾರದ ಆದೇಶವೂ ಇದೆ ಅನ್ನೋದನ್ನ ಜನರ ಗಮನಕ್ಕೆ ತರೋಕೆ ಸ್ವತಃ ರಾಜ್ಯ ಸರ್ಕಾರವೇ ಸೋತಂತಿದೆ. ಸಿಕ್ಕ ಅವಕಾಶವನ್ನ BJP ಮತ್ತು JDS ಸದುಪಯೋಗ ಪಡಿಸ್ಕೊಳ್ತಾ ಇದೆ, ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸ್ತಾ ಇದೆ. ನಿಜವಾಗ್ಲೂ ರಾಜ್ಯ ಸರ್ಕಾರ ಪಡಿತರ ವ್ಯವಸ್ಥೆಯನ್ನ ರದ್ದು ಮಾಡ್ತಿದ್ಯಾ? ಒಂದ್ ವೇಳೆ ಕೆಲವು ಪಡಿತರ ಚೀಟಿಗಳನ್ನ ರದ್ದು ಮಾಡಿದ್ರೆ ಅದರಿಂದ ಸರ್ಕಾರಕ್ಕೆ ಏನಾದ್ರೂ ಲಾಭ ಆಗತ್ತಾ ಅಥವಾ ನಷ್ಟ ಆಗತ್ತಾ? ಕೇಂದ್ರ ಸರ್ಕಾರದ ಕೇಂದ್ರ ಆಹಾರ ಮತ್ತು ಸಾರ್ವಜನಿಕ ವಿತರಣೆ ಇಲಾಖೆಯ ಕಾರ್ಯದರ್ಶಿ ಸಂಜೀವ್ ಚೋಪ್ರಾ ಅವರು ಅಕ್ಟೋಬರ್ 22ರಂದೇ ಎಲ್ಲಾ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳಿಗೆ ಪಡಿತರ ಚೀಟಿಯ ತಿದ್ದುಪಡಿ ಪರಿಷ್ಕರಣೆ ಮಾಡೋ ಬಗ್ಗೆ ಪತ್ರ ಬರೆದಿದ್ದಾರೆ. ಇದಕ್ಕೂ ಹಿಂದೆ ಆಗಸ್ಟ್ ತಿಂಗಳ ಕೊನೆ ವಾರದಲ್ಲಿ ನಡೆಸಲಾದಂಥ ರಾಜ್ಯಗಳ ಆಹಾರ ಇಲಾಖೆ ಕಾರ್ಯದರ್ಶಿಗಳ ಸಮಾವೇಶದಲ್ಲಿ ಅತ್ಯಂತ ಸ್ಪಷ್ಟವಾಗಿಯೇ ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆಯಡಿ ನೋಂದಾಯಿಸಲ್ಪಟ್ಟಂಥ ಪಡಿತರ ಫಲಾನುಭವಿಗಳನ್ನ ಗುರುತಿಸಿ ರಾಜ್ಯ ಸರ್ಕಾರಗಳ ಮಾನದಂಡದ ಅನ್ವಯ ಅರ್ಹ ಮತ್ತು ಅನರ್ಹ ಫಲಾನುಭವಿಗಳನ್ನ ಗುರುತಿಸೋಕೆ ಎಚ್ಚರಿಕೆಯನ್ನು ಸಹ ನೀಡಲಾಗಿತ್ತು. ಆದ್ರೆ ಕರ್ನಾಟಕದಲ್ಲಿ ಜಾರಿಯಲ್ಲಿರುವಂತಹ ಗ್ಯಾರಂಟಿ ಯೋಜನೆಗಳಿಗೆ, ಅದರಲ್ಲೂ ಮುಖ್ಯವಾಗಿ ಗೃಹಲಕ್ಷ್ಮಿ ಯೋಜನೆಗೆ ಖರ್ಚಾಗ್ತಾ ಇರುವಂತಹ ಹಣದ ಹೊರೆಯನ್ನ ತಗ್ಗಿಸ್ಕೊಳ್ಳೋಕೆ BPL ಹಾಗೂ ಅಂತ್ಯೋದಯ ಕಾರ್ಡುದಾರರಿಗೆ ಮಾತ್ರ ಗ್ಯಾರಂಟಿ ಯೋಜನೆಗಳನ್ನ ನೀಡೋಕೆ ಈ ಪಡಿತರ ಚೀಟಿಯ ಪರಿಷ್ಕರಣೆ ಮಾಡಲಾಗ್ತಾ ಇದೆ ಅನ್ನೋ ಚರ್ಚೆಯನ್ನ ಮುನ್ನೆಲೆಗೆ ತರಲಾಗಿದೆ. ಮಾಧ್ಯಮಗಳಲ್ಲಿ ಇದೇ ವಿಚಾರ ಹೆಚ್ಚು ಚರ್ಚೆಯಾಗುವಂತೆ ನೋಡ್ಕೊಳ್ಳಲಾಗಿದೆ. ಹಾಗೇನೆ BPL ಮತ್ತು ಅಂತ್ಯೋದಯ ಫಲಾನುಭವಿಗಳಿಗೂ ಬಡತನ ರೇಖೆಗಿಂತ ಮೇಲಿರುವ ಫಲಾನುಭವಿಗಳಿಗೂ ಮಧ್ಯೆ ಕಂದಕವನ್ನ ಏರ್ಪಡಿಸಿ ಅದು ಆಡಳಿತ ಪಕ್ಷದ ವಿರುದ್ಧ ಕೆಟ್ಟ ಅಭಿಪ್ರಾಯ ಮೂಡೋ ಹಾಗೆ ವ್ಯವಸ್ಥಿತ ಷಡ್ಯಂತ್ರವನ್ನ ರೂಪಿಸಲಾಗಿದೆ. ಒಂದ್ ವೇಳೆ ಗ್ಯಾರಂಟಿ ಯೋಜನೆ ತಗ್ಸೋ ಸಲುವಾಗಿ ಪಡಿತರ ಚೀಟಿ ಪರಿಷ್ಕರಣೆ ಮಾಡೋದೇ ಸರಿಯಾದ ಮಾರ್ಗ ಅಂತಂದ್ರೆ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಆಹಾರ ಭದ್ರತಾ ಕಾಯ್ದೆ 2013ರ ಮೂಲ ಉದ್ದೇಶನೇ ಬಡವರನ್ನ ಮೇಲೆತ್ತೋದು. ಆದ್ರಿಂದ ಸಿದ್ದರಾಮಯ್ಯನವರ ಮೊದಲ ಆದ್ಯತೆ ಅಕ್ಕಿ ಕೊಡೋದಾಗಿತ್ತು. ಆದ್ರೆ ಕೆಲವು ಕುಹಕಿಗಳು ಕೇಂದ್ರದ ಮೋದಿಯಲ್ಲವೇ ಅಕ್ಕಿ ಕೊಡೋದು ಸಿದ್ದರಾಮಯ್ಯ ಅಲ್ವಲ್ಲ ಅಂತ ಅಪಪ್ರಚಾರ ಮಾಡೋದಿದೆ. ಸೊ ಅಂಥವರಿಗೆ 2013ರಲ್ಲಿ ಇದೇ ಸಿದ್ದರಾಮಯ್ಯನವರು ಜಾರಿ ಮಾಡಿದಂತ ಅನ್ನಭಾಗ್ಯ ಮತ್ತು ಅದಕ್ಕೆ ಪೂರಕವಾಗಿ ಕೇಂದ್ರದ ಮನಮೋಹನ್ ಸಿಂಗ್ ಸರ್ಕಾರ ಜಾರಿ ಮಾಡಿದ ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ 2013ರ ಅಡಿ ಪ್ರತಿ ವ್ಯಕ್ತಿಗೆ ತಲಾ 5 ಕೆಜಿ ಅಕ್ಕಿ, ಪ್ರತಿ ಕುಟುಂಬಕ್ಕೆ ಒಟ್ಟು 35 ಕೆಜಿ ಆಹಾರ ಧಾನ್ಯ ಅಕ್ಕಿ ಸೇರಿ ಸೊ ಇದನ್ನ ಕೊಡೋಕೆ ಜಾರಿ ಮಾಡಿದ್ದನ್ನ ನೆನಪು ಮಾಡ್ಕೊಳ್ಬೇಕಾಗತ್ತೆ. ಸೊ ಈ ಕಾಯ್ದೆ ಜಾರಿ ಮಾಡುವಲ್ಲಿ ರಾಷ್ಟ್ರೀಯ ಸಲಹಾ ಮಂಡಳಿಯ ಅಂದ್ರೆ ನ್ಯಾಷನಲ್ ಅಡ್ವೈಸರಿ ಕೌನ್ಸಿಲ್ NAC ಇದರ ಒತ್ತಾಸೆಯಾಗಿ ನಿಂತು ಕೆಲಸ ಮಾಡಿದೆ. ಸೊ ಆ ಮಂಡಳಿಯಲ್ಲಿ ಅಧ್ಯಕ್ಷರಾಗಿ ಸೋನಿಯಾ ಗಾಂಧಿ ಮತ್ತು ಅನೇಕ ಸಂಘಟನೆಯ ಮುಖ್ಯಸ್ಥರು ಸಹ ಇದ್ರು. ಸೊ ಹಾಗಾಗಿ ಆಹಾರ ಸಂಬಂಧ ಕೇಂದ್ರದಿಂದ ರಾಜ್ಯಕ್ಕೇನಾದ್ರೂ ಹಣ ಬರ್ತಿದೆ ಅಂತ ಅಂದ್ರೆ ಅದಕ್ಕೆ ಮೂಲ ಕಾರಣ UPA ಸರ್ಕಾರವೇ ಹೊರತು ಮೋದಿ ಸರ್ಕಾರ ಅಲ್ವೇ ಅಲ್ಲ. ಸೊ ಈಗ APL ಮತ್ತು BPL ಕಾರ್ಡ್ಗಳನ್ನ ರದ್ದು ಮಾಡೋ ವಿಚಾರಕ್ಕೆ ಬಂದ್ರೆ ಇದನ್ನ ರದ್ದು ಮಾಡ್ತಾ ಇರೋದಕ್ಕೆ ಕಾರಣ ರಾಜ್ಯ ಸರ್ಕಾರ ಮಾತ್ರ ಅಲ್ಲ, ಬದಲಿಗೆ ಕೇಂದ್ರವೂ ಜೊತೆಗೂಡಿದೆ. ಕಳೆದ 2 ತಿಂಗಳಲ್ಲಿ ಕೇಂದ್ರ ಸರ್ಕಾರ ಸುಮಾರು 5.8 ಕೋಟಿ ನಕಲಿ ಕಾರ್ಡ್ಗಳನ್ನ ಆಧಾರ್ ವೆರಿಫಿಕೇಶನ್ ಹಾಗೂ KYC ಮೂಲಕ ನೇರವಾಗಿ ರದ್ದು ಮಾಡಿದೆ. ದೇಶದಾದ್ಯಂತ ರದ್ದು ಮಾಡಿದ ಕೇಂದ್ರದ ನಡೆಯನ್ನ ರಾಜ್ಯದ ವಿಪಕ್ಷಗಳು BJP, JDS ಒಪ್ಪೋದಾದರೆ ರಾಜ್ಯ ಸರ್ಕಾರ ಮಾಡುವ ಪರಿಷ್ಕರಣೆಯನ್ನು ಸಹ ಒಪ್ಪಬೇಕಲ್ವಾ? ರಾಜ್ಯ ಸರ್ಕಾರದ ಲೆಕ್ಕಾಚಾರದ ಪ್ರಕಾರನೇ ಸದ್ಯಕ್ಕೆ ರಾಜ್ಯದಲ್ಲಿರುವ ಪಡಿತರ ಚೀಟಿಗಳ ಒಟ್ಟು ಸಂಖ್ಯೆ 1,50,90,534. ಇದರಲ್ಲಿ ಅಂತ್ಯೋದಯ ಕಾರ್ಡ್ದಾರರು 10,68,042, BPL ಕಾರ್ಡುದಾರರು 1,14,60,137 ಮತ್ತು APL ಕಾರ್ಡುದಾರರು 25,62,355 ಚಾಲ್ತಿಯಲ್ಲಿರೋದು. ಸೊ ಈ ಅಂಕಿಅಂಶಗಳನ್ನ ನೋಡಿದ್ರೆ ಪಡಿತರ ಚೀಟಿಯಲ್ಲಿ ನಕಲುಗಳು ನಡೆದೇ ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಹಾಗೇನೆ ಈ ನಕಲು ಮಾಡುವವರು ಸರ್ಕಾರದ ಅಧಿಕಾರಿಗಳೇ ಆಗಿರ್ತಾರೆ ಅಂತಂದ್ರೆ ತಪ್ಪು ಕೂಡ ಅಲ್ಲ. ಯಾಕಂದ್ರೆ ಮೇಲೆ ನೀಡಿರುವ ಸರ್ಕಾರದ್ದೇ ಅಂಕಿ ಅಂಶಗಳಲ್ಲಿ ಮಾನದಂಡವನ್ನ ಉಲ್ಲಂಘನೆ ಮಾಡಿರುವ 13,87,652 ಕಾರ್ಡುದಾರರಿದ್ದಾರೆ. BPL ಅಥವಾ ಅಂತ್ಯೋದಯ ಕಾರ್ಡನ್ನ ಪಡೆದ ಮೇಲೆ ಅವರ ಕೌಟುಂಬಿಕ ಆದಾಯ ಹೆಚ್ಚಾಗಿರ್ಬಹುದು, ಅದನ್ನ ಅವರು ತಾವಾಗಿಯೇ ತಿಳಿಸಿ ಬದಲಿಸಿಕೊಳ್ಳದೇನೂ ಇರಬಹುದು, ಅಥವಾ ಆಹಾರ ಇಲಾಖೆ ಪರಿಷ್ಕರಣೆ ಮಾಡದೇನೂ ಇರಬಹುದು. ಇವೆಲ್ಲಕ್ಕೂ ಸಹ ಸರ್ಕಾರನೇ ಕಾರಣ ಆಗತ್ತೆ. 2,75,667 ಫಲಾನುಭವಿಗಳು ಪಡಿತರ ಸೌಲಭ್ಯವನ್ನು ನಿರಾಕರಿಸಿ ಕೇವಲ ಕಾರ್ಡು ಮಾತ್ರ ಮಾನದಂಡವಾಗಿರುವ ಇನ್ನು ಅನೇಕ ಸೌಲಭ್ಯಗಳನ್ನ ಪಡಿತಾ ಇರುವಂತಹ ಸಂಖ್ಯೆಯೂ ಸಹ ದೊಡ್ಡದಾಗೇ ಇದೆ. ಆದ್ರಿಂದ ಸರ್ಕಾರಕ್ಕೂ ಮಾನದಂಡದ ಕುರಿತು ಅನೇಕ ಸವಾಲುಗಳು ಸಹ ಎದುರಾಗಬಹುದು. ರಾಜ್ಯ ಸರ್ಕಾರಗಳ 5 ಮಾನದಂಡಗಳ ಆಧಾರದ ಮೇಲೆ ರದ್ದತಿ ಮತ್ತು ಪರಿಷ್ಕರಣೆಗಳು ನಿರಂತರವಾಗಿ ಆಗ್ತಾ ಇರಬೇಕು ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದ್ರೆ ಈ ಪರಿಷ್ಕರಣೆಗೆ ವಾರ್ಷಿಕವಾಗಿ ಆಗುವ ಖರ್ಚಿಗಿಂತ ಸಾರ್ವತ್ರಿಕವಾಗಿ ಈಗಾಗಲೇ ಕೊಡ್ತಾ ಇರುವಂತಹ ಆಹಾರ ಪದಾರ್ಥಗಳ ವಿತರಣೆಗೆ ಕಡಿಮೆ ಖರ್ಚಾದ್ರೆ ಖಂಡಿತ ಇದನ್ನ ಹಾಗೇನೆ ಮುಂದುವರಿಸಬೇಕಾಗತ್ತೆ. ಇಲ್ಲಿ ಒಂದು ಪ್ರಶ್ನೆ ಮೂಡ್ಬಹುದು, ಈಗ ಬಡವರಿಗೂ ಶ್ರೀಮಂತರಿಗೂ ಒಂದೇ ಆಯ್ತಲ್ಲ, ಇಲ್ಲಿ ಪಾರದರ್ಶಕತೆ ಎಲ್ಲಿಂದ ಬಂತು ಅಂತ. ಆದ್ರೆ ಪುನಃ ಪರಿಷ್ಕರಣೆ ಪ್ರಕ್ರಿಯೆಯಲ್ಲಿ APL ಕಾರ್ಡ್ಗಳು BPL card ಆಗಿ ಬದಲಾಗೋದಿಲ್ವಾ ಅನ್ನೋದಕ್ಕೆ ಸಿದ್ಧ ಉತ್ತರ ಇಲ್ಲ. ಯಾಕಂದ್ರೆ ಈ ಸರಿ ಮಾಡೋ ಹಂತದಲ್ಲಿ ಈಗಾಗಲೇ ಆಗಿರುವ ತಪ್ಪುಗಳು ಮರುಕಳಿಸತ್ತೆ. ಹೀಗಾಗದಂತೆ ಎಚ್ಚರವನ್ನು ವಹಿಸಿ ನಿರಂತರವಾಗಿ ಪರಿಷ್ಕರಣೆ ಮಾಡಿದ್ರೆ ಖಂಡಿತ ರಾಜ್ಯಕ್ಕೂ ಆರ್ಥಿಕತೆಗೂ ಮೂಲ ಉದ್ದೇಶಕ್ಕೂ ಅರ್ಥ ಬರುತ್ತೆ. ಈಗಿಲ್ಲಿ ಮಾನದಂಡಗಳಿಗೂ ಸಹ ಪರಿಷ್ಕರಣೆ ಬೇಕಾಗಿದೆ. 24/8/2012ರಲ್ಲಿ BJP ಸರ್ಕಾರ 14 ಮಾನದಂಡಗಳನ್ನ ಪಡಿತರ ಚೀಟಿಗೆ ಅಂತ ಜಾರಿ ಮಾಡಿತ್ತು. 25/3/2017ಕ್ಕೆ Congress ಸರ್ಕಾರ ಆ 14 ನಿಬಂಧನೆಗಳನ್ನ ಮಾರ್ಪಾಡು ಮಾಡಿ 5ಕ್ಕೆ ಸಡಿಲಗೊಳಿಸತ್ತೆ. ಇದಾದ ನಂತರ ಈಗ ಪರಿಷ್ಕರಣೆ ಮಾಡ್ತಾ ಇರೋ ಹಂತದಲ್ಲಿಯೂ ಸಹ ಅದೇ ಮಾನದಂಡದ ಆಧಾರದ ಮೇಲೆ ಸರಿದೂಗಿಸೋಕೆ ಹೊರಡೋದು ಸರಿಯಾದ ಕ್ರಮ ಅಲ್ವೇ ಅಲ್ಲ. ಯಾಕಂದ್ರೆ ಕಳೆದ 7 ವರ್ಷಗಳಲ್ಲಿ ಜಾಗತಿಕವಾಗಿ ಬದಲಾಗಿರುವಂತಹ ಆರ್ಥಿಕ ವ್ಯವಸ್ಥೆ, ಜೀವನ ಶೈಲಿ, ಬೆಲೆ ಏರಿಕೆ ಬಡವರನ್ನ ಹೈರಾಣ್ ಮಾಡ್ತಾ ಇದೆ. ನಿರಂತರ ಬೆಲೆ ಏರಿಕೆ ಕಂಡಿರುವ ದಿನನಿತ್ಯ ಬಳಕೆಯ ವಸ್ತುಗಳು, ಉಡುಪುಗಳು, ತೈಲ, ಆಹಾರ ಪದಾರ್ಥಗಳು ಬಡವರ ದುಡಿಮೆಗೆ ಎಟಕದಂತಾಗಿದೆ. ಸೊ ಈ ಕಾರಣದಿಂದಾಗಿ ಅಲ್ಪ ಪ್ರಮಾಣದಲ್ಲಿ ಅವರ ದೈನಂದಿನ ಕೂಲಿ ಕೊಂಚ ಹೆಚ್ಚಿದ್ರೂ ಸಹ ಅದು ಮಾಸಿಕ 10,000 ಮೀರಿ 11,000ಕ್ಕೋ 12,000ಕ್ಕೋ ಹೆಚ್ಚಾಗಿರ್ಬೋದು. ಇಂತಹ ವರ್ಗದ ಕುಟುಂಬಗಳು 2017ರ ಸರ್ಕಾರದ ಮಾನದಂಡದ ಸುಳಿಗೆ ಸಿಲುಕಿ BPL ಅಥವಾ ಅಂತ್ಯೋದಯ ಫಲಾನುಭವಿಗಳ ಆಗೋದ್ರಿಂದ ವಂಚಿತರಾಗಬಹುದು. ಈ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರವೇ ನೀಡಿರುವ 2021ರ ಮಾಹಿತಿಯನ್ನು ಗಮನಿಸಿದ್ರೆ BPL ಕಾರ್ಡ್ಗಳ ಸಂಖ್ಯೆಗೂ ಮತ್ತು ಜಿಲ್ಲಾವಾರು ಬಡತನದ ಅಂಕಿಅಂಶಗಳಿಗೂ ಅಜಗಜಾಂತರ ವ್ಯತ್ಯಾಸ ಕಂಡುಬರುತ್ತೆ. ಮಾಹಿತಿ ಪ್ರಕಾರ ರಾಜ್ಯದಲ್ಲಿ ಅತಿ ಹೆಚ್ಚು ಬಡವರಿರುವ ಜಿಲ್ಲೆ ರಾಮನಗರ. ಆದ್ರೆ ಇಲ್ಲಿ ಕೇವಲ 0.88% ಅಷ್ಟು ಮಾತ್ರ ಬಡವರಿದ್ದಾರೆ ಅಂತ ದಾಖಲಿಸಿದೆ. ಆದ್ರೆ ಬಡವರಿಗಾಗಿನೇ ಇರುವ BPL card ವ್ಯವಸ್ಥೆ ರಾಮನಗರದಲ್ಲಿ 88.07% ಇದೆ. ಅಂದ್ರೆ ಹಾಸನ ಬಿಟ್ರೆ ಅತಿ ಹೆಚ್ಚು BPL ಹೊಂದಿರುವ ಜಿಲ್ಲೆ ರಾಮನಗರ ಆಗಿದೆ. ಇದೇ ರೀತಿಯ ವ್ಯತ್ಯಾಸ ಪ್ರತಿ ಜಿಲ್ಲೆಯಲ್ಲೂ ಸಹ ಮುಂದುವರಿಯುತ್ತೆ. ಆದ್ರಿಂದ ಈ ದಾಖಲೆಯ ಮೂಲದಲ್ಲಿಯೇ ಗಂಭೀರ ಸಮಸ್ಯೆ ಇದೆ ಅನ್ನೋದನ್ನ ನಾವು ತಿಳಿಬೇಕಾಗತ್ತೆ. ಸೊ ಒಟ್ಟಾರೆಯಾಗಿ ಅನೇಕ ರೀತಿಯ ನಿಬಂಧನೆಗಳನ್ನ ಮೀರಿ ಲಕ್ಷಾಂತರ ಶ್ರೀಮಂತರು ದಾಖಲೆಯಲ್ಲಿ ಬಡವರಾಗಿರುವ ಮತ್ತು BPL ಕಾರ್ಡುಗಳನ್ನ ಪಡೆದುಕೊಂಡಿರುವ ನಿಚ್ಚಳವಾಗಿ ಕಾಣಬಹುದು. ಸೊ ಇವರನ್ನ ಪತ್ತೆ ಹಚ್ಚಿ ಅನರ್ಹಗೊಳಿಸಿ ನಿಜವಾಗ್ಲೂ ಸಿಗಬೇಕಾದವರಿಗೆ ಅಂತ್ಯೋದಯ ಮತ್ತು BPL ಕಾರ್ಡ್ಗಳು ಸಿಗುವಂತಾಗಬೇಕು. ಬಡವರು ಸರ್ಕಾರಿ ದಾಖಲೆಯಲ್ಲಿ ಮಾತ್ರ ಶ್ರೀಮಂತರಾಗಿ ವಾಸ್ತವವಾಗಿ ನಿರ್ಗತಿಕರಾಗದಂತೆ ಸರ್ಕಾರಗಳು ತಮ್ಮ ದಿಟ್ಟತನವನ್ನು ತೋರ್ಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.